ಮಾಡಿದಾರ್ರಿ.
ಈಗ ನೋಡ್ರಿ, ನಿನ್ನೆ ಪ್ರೆಸ್ ಮೀಟ್ ಅಂತೂ ಮಾಡ್ಯಾರ.
ಒಂದ್ ನಿಮಿಷ, ಒಂದ್ ನಿಮಿಷ. ಹ್ಮ್.
ಅವರು ಬಿಜೆಪಿ ಅವರಂತೂ ಅಲ್ಲ, ಕಾಂಗ್ರೆಸ್ ಪಕ್ಷದವರು. ಅವ್ರಿಗೇನು ಹರ್ಕತ್ತಿತ್ತಪ್ಪ? ನಮ್ಮ ಪಾರ್ಟಿ ಒಳಗೆ ನಾವು ಜಗಳ ಆಡ್ತೇವಪ್ಪ, ಹಂಗೆ ಹರ್ಕೋತೇವು. ಕಾಂಗ್ರೆಸ್ನವ್ರಿಗೆ ಏನು ಹರ್ಕತ್ತಿತ್ತು? ನಿನ್ನ ಮೀಟಿಂಗ್ ಇದು ಕಳೆದು ರಮೇಶ್ ಜಿಗಜಿಣಗಿ ಅವ್ರು ಕ್ಷಮೆ ಕೇಳಬೇಕು, ಅಂಥದ್ದೇನು ಅಪರಾಧ ಮಾಡ್ಯಾರ ರಮೇಶ್ ಜಿಗಜಿಣಗಿ ಕ್ಷಮೆ ಕೇಳಕ? ನೀವು ಕ್ಷಮೆ ಕೇಳಬೇಕು. ನಿಮ್ಮ ಪಕ್ಷಕ್ಕೇನು ಸಂಬಂಧ ಇಲ್ಲದು ಬೇರೆ ಪಕ್ಷದಲ್ಲಿ ಕೈ ಹಾಕಿ ಮಾತಾಡಿರಲ್ಲ, ನೀವೇ ಕ್ಷಮೆ ಕೇಳಬೇಕು ಅಂತಕ್ಕಂಥದ್ದು ನನ್ನ ಒತ್ತಾಯ. ಆದ್ರೆ ಒಂದು ಮಾತು ಹೇಳಕ್ ಬ- ಬಯಸ್ತೀನಿ ನಾನು, ಯಾವತ್ತೂ ಕೂಡ ಇನ್ನೊಂದು ಯಾವ ಸಮಾಜಗಳ ಬಗ್ಗೆನೂ ನಾನು ಕೀಳಾಗಿ ನಡ್ಕೊಂಡಿಲ್ಲ ಮತ್ತು ಅಂದಿಲ್ಲ. ಆದ್ರೆ ಇವರು ತಮ್ಮ ರಾಜಕೀಯ ಸ್ವತ ಇದಕ್ಕಾಗಿ ಏನು ರಾಜಕೀಯ ಏನಾದರೂ ಅನುಕೂಲ ಆದೀತೇನು ಅನ್ನತಕ್ಕಂಥ ಮನಸ್ಸಿನಾಗ ಇಟ್ಕೊಂಡು ರಮೇಶ್ ಜಿಗಜಿಣಗಿ ಅವರು ಬಂಜಾರ ಸಮಾಜಕ್ಕೆ ಬೈದ್ರು ಅಂತ ಹೇಳಿ ಮತ ಹಾಕ್ಬೇಡ, ಮತ ಹಾಕೋದಿಲ್ಲ ಅಂತ ಹೇಳಿ ಹೇಳ್ಯಾರ ಅಂತ ಹೇಳ್ತಾರೆ.
ಅವ್ರ್ ಮತ ಹಾಕ್ಬೇಡ, ನಮಗೆ.
ಅದು ಬಹಳ ಸುಳ್ಳು ಸುದ್ದಿ. ಇಡೀ ಬಿಜಾಪುರ ಜಿಲ್ಲೆಯ ಎಲ್ಲಾ ಮೂಲೆಗಳಿಂದ ನನಗೆ ಬಂಜಾರ ಸಮಾಜದ ಜನ ಫೋನ್ ಮಾಡಿ ಹೇಳ್ಯಾರ. ಮೊದಲನೇ ಶಬ್ದ ಏನು, ಅವ ರಾಜೇಂದ್ರ ಬಾಬು ನಾಯ್ಕ್ ಯಾರು, ಅವ ಅವ ನಮ್ ಜಿಲ್ಲೆಯವನಂತೂ ಅಲ್ಲ, ನಾವ್ ಯಾರೂ ಟಿಕೆಟ್ ಕೇಳಿಲ್ಲ ನಿನ್ನ ವಿರುದ್ಧ, ಅವನು ಹೊರಗೆ ನಾವು ಬಂದು ಟಿಕೆಟ್ ಕೇಳ್ತಾನ, ಅವನು ಮೊದಲು ಹೊರಗೆ ಹಾಕ್ರಿ ಅನ್ನೋದು ಒತ್ತಾಯ ಒಂದ್ ಕಡೆ.
ಎಲ್ಲಿಯವ್ರು ಸರ್? ಇಲ್ಲಿ
ಅವ್ರ ಬಾಗಲಕೋಟೆ ಅವ್ರಿ, ನಿಮ್ಗೆ ಗೊತ್ತಿಲ್ಲೇನೆ?
ಅದು ಇಲ್ಲೇ ಅದ ಸರ್ ಹಾಸ್ಪಿಟಲ್.
ಅವ್ರ ಇಲ್ಲೇ ಇರ್ತಾನವ ಅವನು.
ಹೌದು.
ಬಾಗಲಕೋಟೆ ಆ ಯಾ- ಗ- ಬಾಗಲಕೋಟೆ ತಾಂಡದ ಲ- ಬಂಜಾರ ಸಮಾಜದವನು ಅವನು, ಗದ್ದಲಕೇರಿ ಜನ ಎಲ್ಲ ಬ್ಯಾರೆ ನಮ್ಮವ್ರು ಹೇಳ್ತಾರ, ಅವನಿಗೇನು ಅಧಿಕಾರ ಅದ ರೀ ಅವನಿಗೆ ಇಲ್ಲಿ ಬಂದು ಟಿಕೆಟ್ ಕೇಳಕ, ನಮ್ಮ ನಾವ್ ಯಾರು ಕೇಳಿಲ್ಲ ಅವ ಕೇಳೋಣ ಅಂತ ಹೇಳಿ ಕೇಳ್ತಾರ ಒಂದು. ಎರಡನೇದ್ದು, ಈ ಕಾಂಗ್ರೆಸ್ನವರು ತಮಗೇನೂ ಇಲ್ಲಿ ನಡೆಯೋದಿಲ್ಲ, ಈ ಜಿಲ್ಲೆನಲ್ಲಿ ಕಾಂಗ್ರೆಸ್ ಏನೂ ನಡೆಯೋದಿಲ್ಲ, ಇಲ್ಲಿ ಬಿಜೆಪಿದೇ ನಡೆಯೋದು, ನರೇಂದ್ರ ಮೋದಿ ಅವ್ರ ಗಾಳಿ ಅದ, ಅದ್ರಾಗೆ ರಮೇಶ್ ಜಿಗಜಿಣಗಿ ಅವ್ರ ಗಾಳಿ ಅದ ಅನ್ನತಕ್ಕಂಥದ್ದು ಗಾಬರಿಯಾಗಿ ಇಂಥ ಎಲ್ಲ ಆಪಾದನೆಗಳನ್ನ ಮಾಡ್ತಾರ ಅನ್ನೋದು ನನ್ನ ಬಹಳ ಸ್ಪಷ್ಟವಾದ ಅಭಿಪ್ರಾಯ. ದಯವಿಟ್ಟು ಅದನ್ನು ಮಾಡ್ಲಕ್ ಹೋಗ್ಬೇಡ್ರಿ. ನಾವೆಂದರೆ ನಿಮ್ಗೆ ಅಂದಿದ್ದೇವ, ನಿಮಗೆ ಕ್ಷಮೆ ಕೇಳ್ರಿ ಅಂತ ಕೇಳಿದೇವೆ, ನೀವೇ ತಪ್ಪು ಮಾಡಿ ನೀವು ಕ್ಷಮೆ ಕೇಳೋದು ಬಿಟ್ಟು ನಾನೇನಪ್ಪ ಅಂತ ತಪ್ಪು ಮಾಡಿದೆ, ನಾನೇ ಕ್ಷಮೆ ಕೇಳಿ ಏನು ಹರ್ಕತ್ತದ? ಅದಕ್ಕೆ ನಾನು ಯಾವ ಸಮಾಜಗಳ ಬಗ್ಗೆಯೂ ಕೂಡ ನಾ ಬಿಟ್ಟು ಯಾವತ್ತೂ ಕೂಡ ಮಾತಾಡಿಲ್ಲ. ಅದರಲ್ಲಿ ದಲಿತರನ್ನ ನಾ ಎಂದೂ ಬಿಟ್ಟು ಕೊಟ್ಟಿಲ್ಲ, ನಾ ಕೊಡುವುದೂ ಇಲ್ಲ. ಯಾಕಂದ್ರೆ ನಾನು ಹುಟ್ಟಿದ ಸಮಾಜ ಅದು, ಅದು ಬಿಟ್ಟು ತಮ್ಮ ರಾಜಕೀಯ ಸ್ವಾರ್ಥಕ್ಕಾಗಿ ಏನಾರೇ ನನ್ನ ಮೇಲೆ ಅಪವಾದ ಕೊಡೋದು ಅದು ಸರಿಯಲ್ಲ ಅಂತ ಹೇಳಿ ನಾನು ಈ ಸಂದರ್ಭದಾಗ ಹೇಳಕ್ ಬಯಸ್ತೀನಿ. ಮುಂದೆ ಮುಂದೆ ಯಾರೇ ಕೇಳಿ ಇಂಥದ್ದು ಕೇಳಕ್ ಬಂದ್ರೆ ನಾನು ಇನ್ನು ಉತ್ತರ ಹೇಳೋದಿಲ್ಲ. ಯಾಕಂದ್ರೆ ಅದು ಇದು ನಾ ಯಾವುದು ಅದಕ್ಕೆ ಸ್ಪಷ್ಟವಾದಂತ ಚಿತ್ರ ಕೊಡೋದಿಲ್ಲ, ಅಭಿಪ್ರಾಯ ಇಲ್ಲ ನಂದು ಅಂತ ಹೇಳ್ತೀನಿ.
ಸರ್, ರಾಜಕೀಯವಾಗಿ ಬಳಸ್ಕೊಂಡ್ರ ಅಂತ ಸರ್.
ಈಗ
ಎತ್ತಿ ರಾಜ
ಅಲ್ಲ ಮತ್ತೆ ಅಲ್ಲರಿ ನೋಡ್ರಿ, ಅವ್ರಿಗೆ ನಿರಾಶೆ ಆಗ್ಬಿಟ್ಟದ ಈಗ. ಅವ್ರಿಗೆ ನಿರಾಶೆ ಆಗ್ಯದ, ರಮೇಶ್ ಜಿಗಜಿಣಗಿ ಅನ್ನೋದು ನಿರಾಶೆ ಆಗ್ಯದ ಅವ್ರಿಗೆ. ನಾನು ಬಿಟ್ಟು ಬೇರೆದವ್ರು ಟಿಕೆಟ್ ಕೊಡೋದು ಸಣ್ಣ ಏರಿಯರ್ಸಿ ಬಹಳ ಪ್ರಚಾರ ಮಾಡ್ತಿದ್ವಿ, ಈಗ ಅದೆಲ್ಲ ಬಂದ್ ಆಗ್ಯದ. ಅದಕ್ಕಾಗಿ ಈ ನಾಟಕ ನಡ್ಸ್ಯಾರ.
ಅಂದ್ರೆ ಒಂದು ಸಮಾಜವನ್ನು ಎತ್ತಿ ಕಟ್ಟೋದು ಇದು.
ಈಗ ಬಿಜಾಪುರ
ಸಮಾಜದ ಇಟ್ಕೊಡ್ತಾರ
ಅಲ್ಲ, ಈಗ ಬಂಜಾರ ಸಮುದಾಯದವ್ರು ಓಟ್ ಹಾಕ್ಬೇಡ್ರಿ.
ನೋಡ್ರಿ. ಬಂಜಾರ ಸಮಾಜದ ಈಗ ನಿನ್ ಮೀಟಿಂಗ್ ಮಾಡಿದವ್ರು ಯಾರಪ್ಪ ನಿಮ್ ಕಾಂಗ್ರೆಸ್ ಅಲ್ಲಿ ಬಂದು ಎಲ್ಲರೂ ಅವರೇ ಇದ್ರಲ್ಲ ಕಾಂಗ್ರೆಸ್ನವರು.
ಕಾಂಗ್ರೆಸ್ ಮುಖಂಡ
ಹಾ, ಮತ್ತ ಅವ್ರು ಅವ್ರಿಗೆ ಅವ್ರು ಕೇಳ್ಬೇಕು ಕಾಂಗ್ರೆಸ್ನವ್ರಿಗೆ. ಅಲ್ಲಯ್ಯ, ನಾವು ಐದು ರಿಸರ್ವ್ ಕಾನ್ಸ್ಟಿಟ್ಯೂನ್ಸಿ ಇದ್ದು ಒಂದು ರಿಸರ್ವ್ ಕಾನ್ಸ್ಟಿಟ್ಯೂನ್ಸಿಯಾಗ ನೀವ್ ಯಾಕೆ ಕೊಟ್ಟಿಲ್ಲಪ್ಪ ಅಂತೇಳಿ ಕೇಳುವ ಅಧಿಕಾರ ಇಲ್ಲ ಇವ್ರಿಗೆ. ಮತ್ತೆ ಇವ್ರ ಮತ್ತೆ ಆ ಪಾರ್ಟಿಯಾಗ ಯಾಕೆ ಇರ್ಬೇಕು ಇವ್ರು? ನಾ ಪ್ರಶ್ನೆ ಮಾಡ್ತೀನಪ್ಪ ಅದು.
ಕಲಬುರಗಿ ಕೊಟ್ಟ ನೀವು
ಅಲ್ಲ ಅಲ್ಲ ಕಲಬುರ್ಗಿ ನಾವು ಕೊಟ್ಟಿದ್ದೇವ್ರಿ, ಅವ್ರು ಕೊಟ್ಟಾರ?
ನಿಮ್
ಮತ್ತ ನಮಗ ಅಧಿಕಾರ ಅದ. ಇವರು ಸಮಾಜದ ಊಟ, ಬಂಜಾರ ಸಮಾಜದವ್ರು ನಮಗ್ ಊಟ ಹಾಕ್ರಪ್ಪ ದಲಿತರು ಇವೆಲ್ಲ ಕೇಳು ಅಧಿಕಾರ ಇರೋದು ನಮಗ, ಅದು ಕಾಂಗ್ರೆಸ್ನವ್ರಿಗೆ ಅಲ್ಲ.
ಈ ವಿಜಯಪುರ ಜಿಲ್ಲಾ ಬಂಜಾರ ಸಮಾಜದವರು ನಿಮಗೆ ಬೆಂಬಲ ಕೊಡ್ತಾ ಇದ್ದಾರೆ,
ನೂರಕ್ ನೂರು ಬೆಂಬಲ ಕೊಡ್ತಾರ.
ನಿಮಗೆ ಕರೆ ಮಾಡಿ ಕೊಡ್ತಾ ಇದ್ದಾರೆ.
ಹೌದು, ನಾನು ಕರೆ ಮಾಡಿ ಹೇಳ್ಯಾರ, ಭೇಟಿಯಾಗಿ ಹೇಳ್ಯಾರ. ಅವ್ರೆಲ್ಲ ಪ್ರತಿಯೊಂದು ಸಮಾಜದ ಮುದ್ದೆ ವೇಳದ ಸಹಿತನು ಫೋನ್ ಮಾಡ್ಯಾರ. ನಿನ್ನೆ ಮುದ್ದೆ ಫೋನ್ ಮಾಡಿ, ಅವ ಯಾರ್ರೀ ಅವ, ನಮಗೆ ನಮಗೇನು ಸಂಬಂಧ ಅವ, ನಾವ್ ಯಾರೂ ನಿನ್ನ ವಿರುದ್ಧ ಟಿಕೆಟ್ ಕೇಳಿಲ್ಲ, ಅವ ಯಾರವ ಇಲ್ಲಿ ಬಂದು ಟಿಕೆಟ್ ಕೇಳಕ್ಕೆ ಇಷ್ಟು ಬಂದು ಪಾರ್ಟಿ ಆಫೀಸ್ ಮುಂದೆ ಗಲಾಟೆ ಮಾಡ್ಯಾನ ಅಂತ ಒಗಿರಿ ಅವನು ಹೊರಗ ಅಂತ ಹಿಂಗೆ ಹೇಳ್ತಾರ ಅವ್ರೆಲ್ಲ.
ಅಲ್ಲ, ಈಗ ಬಂಡಾಯ ಅಭ್ಯರ್ಥಿ ಕೂಡ ನಿಲ್ತೀನಿ ಅಂತ
ಆಯಾ ನಿಂದಿಲ್ ಬಿಡ್ರಿ, ಇಂಥ ಬಂಡಾಯಿಗಳು ಭಾಳ ನೋಡಿ ಜೀವನ.
ಸರ್.
ಸರ್, ಆಮೇಲೆ ಏನೋ ಹೇಳಿದ್ರು, ಹಣ ಕೊಟ್ಟು ಕಾರ ಇವ್ರನ್ನ ಕಳಿಸಿದ್ರು.
ಸರ್
ಆ
ಅವ್ರು ಬಂದವರೆಲ್ಲ ನಿನ್ನೆ ರೊಕ್ಕ.
ನೋಡಪ್ಪ, ನೀವೇ ಕೇಳ್ರಿ ಅವ್ರಿಗೆ. ಇಲ್ಲಿ ಬಂದಿದ್ರಲ್ಲ ಹೆಣ್ಮಕ್ಳು, ಅದು ಅವ್ರಿಗೆ ಕೇಳ್ರಿ ಎಷ್ಟು ರೊಕ್ಕ ಕೊಟ್ಟಿದ್ರು.
ಸರ್
ನಾವು ನಾವು ಇನ್ನು ಏನು ಹೇಳೋದಿಲ್ಲ ಇದಕ್ಕ.
ಉಳ್ಳವ್ರು ಈಗ ಎಂತೆಂತ ದೊಡ್ಡ ದೊಡ್ಡವರ ಈಗ ಅಂದ್ರೆ ಅ- ಅನೇಕ ಬಾರಿ ಅಂದ್ರೆ ಹಿಂದೆ ಇಲ್ಲಿ ಎಸ್ ಎಂ ಕೃಷ್ಣ ಅವರು ಲಕ್ಲಿ ಸಹಿ ಮಾಡಿ ಕೂಡ ಜಮೀನ್ ಲಪ್ಟಾಯಿಸೋದು ಇಂಥವೆಲ್ಲ ಕಾರ್ಯ ಮಾಡಿದ್ರು.
ಹಾ,
ಈ ರೀತಿ ಇದೇ ಮುಂದುವರೆದ್ರೆ ಈಗ ನಿಮ್ ಜಮೀನು ಕೂಡ ಕೈ ಹಾಕಿ ಈ ರೀತಿ ನಕಲಿ ಮಾಡಿ
ಇಲ್ಲಪ್ಪ, ನನ್ ಜಮೀನ ಮಾಡಿರೋ ನಾ ಏನ್ ಹೇಳಿಲ್ಲ, ಮತ್ ನೀನೇ ಎಲ್ಲಿದೆ ಹೇಳಕತ್ತಿ.
ಅಲ್ಲ ಸರ್, ಎಫ್ I R ಆಗಿದೆ
ನಾನು ಎಫ್ ಐ ಆರ್ ಆಗಿಲ್ರಿ, ಎಫ್ ಐ ಆರ್ ಆಗಿಲ್ಲ, ಆದ್ಮೇಲೆ ನೋಡೋಣ.
ಆಗಿಲ್ಲ ಸರ್. ಅಲ್ಲ ಅಂದ್ರೆ ಕಂಪ್ಲೇಂಟ್ ಅಂದ್ರೆ ಈ ರೀತಿ ಉಳ್ಳೋರು ಈ ರೀತಿ ಮಾ- ಅಂದ್ರೆ ಬಡ ಜನರಿಗೆ ಏನಾಗ್ತದೆ ಮುಂದೆ ಪ್ರಾಬ್ಲಮ್ ಇಂಥ ದೊಡ್ಡ ದೊಡ್ಡವ್ರದೇ
ನೋಡ ನೋಡಪ್ಪ, ಅದು ಅದು ಸರ್ಕಾರ ಸರ್ಕಾರದವರು ನೀವು ಎಲ್ಲ ವಿಚಾರ ಮಾಡ್ತಕ್ಕಂಥದ್ದು. ನಾ ಏನ್ ವಿಚಾರ ಮಾಡ್ಲದ?
ಅಲ್ಲಿ ನಿಮ್ದಲ್ಲ ಸರ್, ಜಮೀನ್ ನಿಮ್ದಲ್ಲ.
ಜಮೀನ್ ನಂದು ಹೌದ್ರಿ, ನಂದು ಜಮೀನ್ ಹೌದು ಖರೆ, ನಾ ಏನ್ ಅನ್ನಂಗಿಲ್ಲಪ್ಪ ಅದನ್ನ.
ಅಲ್ಲ, ಸಾಮಾನ್ಯ ಜನರಿಗೆ ಹೆಂಗ್ ಉಳಿತಾರೆ ಅಂತ ಲಪ್ಟಾಯಿಸೋರು.
ನಾನು ನಾನೇನು ಹೇಳಿದ್ರೆ ಅದ್ರ ಬಗ್ಗೆ ನೋ ಕಮೆಂಟ್ಸ್.